ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಬೆಂಗಳೂರಿನ ಪದ್ಮಾ ರವಿಶಂಕರ್. ಈ ಮೊದಲು ನಾನು ಎಲ್ಲ ಸಮಯದಲ್ಲೂ ನನ್ನ ಆಲೋಚನೆಗಳಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತಿದ್ದೆ. ಈ ಆಲೋಚನೆಗಳೆಲ್ಲ ನನ್ನದೇ ಆಲೋಚನೆಗಳು ಎಂದು ಭಾವಿಸುತ್ತಿದ್ದೆ. ನನ್ನೊಳಗೆ ನಿರಂತರವಾಗಿ ಗೊಂದಲ ಮತ್ತು ಸಂಘರ್ಷವಿರುತ್ತಿತ್ತು. ಕೆಲವು ಬಾರಿ ಆಂತರಿಕ ಪ್ರಕ್ಷುಬ್ಧತೆ ಎಷ್ಟೊಂದು ಇರುತ್ತಿತ್ತೆಂದರೆ ಮನೆಯನ್ನು ಬಿಟ್ಟು ಹೋಗಿ ಹೊರಗಡೆ ಕೆಲವು ನಿಮಿಷಗಳ ಕಾಲ ಕಳೆಯುತ್ತಿದ್ದು ನಂತರ ಮನೆಗೆ ಹಿಂತಿರುಗುತ್ತಿದ್ದೆ. ಈ ಮೊದಲು ನಾನು ಎಲ್ಲರ ಮೇಲೆ ತುಂಬ ಪ್ರಾಬಲ್ಯ ಸಾಧಿಸುತ್ತಿದ್ದೆ. ಜನರು ನನ್ನ ಮಾತನ್ನು ಕೇಳದಿದ್ದಾಗ ನಿಜಕ್ಕೂ ಕೋಪಗೊಂಡು ಅಸಮಾಧಾನಗೊಳ್ಳುತ್ತಿದ್ದೆ. ಎಂದಿಗೂ ನನ್ನ ಜೀವನವನ್ನು ಒಪ್ಪಿಕೊಂಡಿರಲಿಲ್ಲ. ನನ್ನ ಜೀವನದ ವಿರುದ್ಧವಾಗಿ ವರ್ತಿಸುತ್ತಿದ್ದೆ. ಪರಿಣಾಮವಾಗಿ ಈ ಎಲ್ಲ ವಿಷಯಗಳು ನನ್ನ ಆರೋಗ್ಯದ ಮೇಲೆ ನಕಾರಾತ್ಮಕವಾಗಿ ಪ್ರಭಾವಿಸಲು ಪ್ರಾರಂಭವಾಯಿತು. ಮೂಲಭೂತವಾಗಿ ಜೀವನವನ್ನು ನಡೆಸುವುದು ತುಂಬ ಕಷ್ಟವಾಗಿತ್ತು. ಆದಾಗ್ಯೂ ನಾನು ಭಗವಾನರ ತರಗತಿಗಳಲ್ಲಿ ಭಾಗವಹಿಸುತ್ತಾ ಮತ್ತು ಪೀಕ್ ಸ್ಟೇಟ್ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡ ಪರಿಣಾಮವಾಗಿ ನಾನು ಮಹತ್ತರವಾದ ವೈಯಕ್ತಿಕ ಪರಿವರ್ತನೆಯನ್ನು ಅನುಭವಿಸಿದ್ದೇನೆ. ಆಲೋಚನೆಗಳು ಈಗಲೂ ನನ್ನ ಮನಸ್ಸನ್ನು ಹಾದು ಹೋಗುತ್ತವೆ, ಆದರೆ ಬಹಳಷ್ಟು ಸಮಯ ಅವು ನನಗೆ ತೊಂದರೆ ಮಾಡುವುದಿಲ್ಲ. ನಾನೀಗ ಸಂಘರ್ಷ ಮತ್ತು ಗೊಂದಲಗಳಿಗೆ ಸಿಕ್ಕಿಹಾಕಿಕೊಳ್ಳುವುದಿಲ್ಲ. ಉತ್ತುಂಗ ಸ್ಥಿತಿಯಲ್ಲಿರುವಾಗ ನಾನು ಅಮ್ಮ ಭಗವಾನರ ಉಪಸ್ಥಿತಿಯನ್ನು ಗ್ರಹಿಸಬಲ್ಲೆ. ಆ ಸ್ಥಿತಿಯಲ್ಲಿ ಹೆಚ್ಚು ಸಮಯ ಇದ್ದಾಗ ಅದು ಎಷ್ಟು ತೀವ್ರ ಮತ್ತು ಬಲವಾಗುತ್ತದೆಂದರೆ ನನಗೆ ನನ್ನ ಕಣ್ಣುಗಳನ್ನು ತೆರೆಯಲು ಮತ್ತು ನನ್ನ ಕೆಲಸಗಳನ್ನು ಮುಂದುವರೆಸಲು ಅಸಾಧ್ಯವಾಗುತ್ತದೆ. ಬಹಳಷ್ಟು ಸಮಯ ಅಂತರಂಗದಲ್ಲಿ ನಿಶ್ಶಬ್ದತೆಯನ್ನು ಅನುಭವಿಸುತ್ತೇನೆ. ಈಗ ನಾನು ನನ್ನ ಜೀವನವನ್ನು ವರ್ತಮಾನದಲ್ಲಿ ಜೀವಿಸಲು ಸಾಧ್ಯವಾಗಿದೆ. ಇಂತಹ ಸುಂದರವಾದ ಜೀವನವನ್ನು ನಡೆಸಲು ನನಗೆ ಅಮ್ಮ ಭಗವಾನರ ಅನುಗ್ರಹದಿಂದ ಮಾತ್ರವೇ ಸಾಧ್ಯವಾಯಿತು. ಈ ಉತ್ಕೃಷ್ಟವಾದ ಮುಕ್ತಿ ಸ್ಥಿತಿಗಳನ್ನು ನನಗೆ ಕರುಣಿಸಿದ್ದಕ್ಕಾಗಿ ಎಂದೆಂದಿಗೂ ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರಿಗೆ ಋಣಿಯಾಗಿದ್ದೇನೆ. ಶ್ರೀ ಪರಂಜ್ಯೋತಿ ಕಲ್ಕಿ, ನಿಮಗೆ ಅಪಾರ ಧನ್ಯವಾದಗಳು.